ಈ ಗೃಹಲಕ್ಷ್ಮಿ ಯೋಜನೆದು ಇನ್ನೂ ಅಮೌಂಟ್ ಪೆಂಡಿಂಗ್ ಇದೆ ಮೇಡಮ್, ಒಂದು 2-3 ತಿಂಗಳು.
ಹೌದು, 3 ತಿಂಗಳದ್ದು ಅಮೌಂಟ್ ಪೆಂಡಿಂಗ್ ಇತ್ತು. ಈಗ 1 ತಿಂಗಳದ್ದು ಅಮೌಂಟ್ ಹಾಕಿದ್ದೀನಿ. ಸೊ ಸೆಪ್ಟೆಂಬರ್ ಅಕ್ಟೋಬರ್ದು ಹಾಕಿದ್ರೆ ಕ್ಲಿಯರ್ ಆದಾಗೆ. ಏನು ಆಗಸ್ಟ್ ದುಡ್ಡಿದೆ ಅದನ್ನು ಕ್ಲಿಯರ್ ಮಾಡ್ತಾ.
ಮೇಡಮ್, ರಾಜ್ಯದಲ್ಲಿ ಪವರ್ ಶೇರಿಂಗ್ ಕಿತ್ತಾಟ ಶುರುವಾಗಿದೆ, ಹಗ್ಗ ಜಗ್ಗಾಟ ಶುರುವಾಗಿದೆ.
ಮೇಡಮ್, ಇದು
ನೋಡಿ, ಅದು ಏನೇ ಇದ್ದರೂ ಕೂಡ ತಾವು ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀರ, ನಾವು ನೋಡ್ತಾ ಇದ್ದೀವಿ. ಬಟ್ ಅದೇನೇ ಆ ರೀತಿ ಏನೇ ಇದ್ದರೂ ಕೂಡ ಅದಕ್ಕೆ ಹೈಕಮಾಂಡನ್ನೇ ನಿರ್ಧಾರ ತೆಗೆದುಕೊಳ್ಳುತ್ತೆ. ಹೈಕಮಾಂಡ್ ನಿರ್ಧಾರಕ್ಕೆ ನಾವೆಲ್ಲರೂ ಕೂಡ ಮನ್ನಣೆಯನ್ನು ಕೊಡ್ತೀವಿ.
ಸಿದ್ದರಾಮಯ್ಯನವರು 5 ವರ್ಷ ಇರಬೇಕಾ ಮೇಡಮ್ CM ಆಗಿ?
ಅದು ಎಲ್ಲ ಹೈಕಮಾಂಡ್ ಮೇಲೆ, ಅದು ಹೈಕಮಾಂಡ್ ಬಿಟ್ಟಂಥ ವಿಚಾರ. ಸೊ ಅದ್ರ ಬಗ್ಗೆ ನಾನೇನು ಜಾಸ್ತಿ ಹೇಳಲಿಕ್ಕೆ ಬರುತ್ತೆ.
ಅಲ್ಲ ಮೇಡಮ್, ಖರ್ಗೆ ಭೇಟಿಯಾಗಿದ್ರಿ ಮೊನ್ನೆ ಹೋಗ್ಬಿಟ್ಟು, ತುಂಬಾ ಹೊತ್ತು ಮಾತುಕತೆ ನಡೆಸಿದ್ರಿ.
ಹೌದು, ಹೌದು.
ಏನಾದರೂ ಅಭಿಪ್ರಾಯ ಹೇಳಿದ್ರೆ ಮೇಡಮ್ ನಿಮ್ದು?
ಈ ಕಾರ್ಯಕ್ರಮದ ಬಗ್ಗೆ ನಾನು ಅವ್ರನ್ನ ಇನ್ವೈಟ್ ಮಾಡಲಿಕ್ಕೆ ಅಂತ ಹೋಗಿದ್ದೆ. ಸೊ ಅನೇಕ ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ಆಗುವಂಥ ಅನೇಕ ಆಗು ಹೋಗುಗಳ ಬಗ್ಗೆ, ಅದರಲ್ಲೂ ಗೃಹಲಕ್ಷ್ಮಿ ಬಗ್ಗೆ ಬಹಳಷ್ಟು ಕೇಳ್ತಾ ಇದ್ರು, ಯಾವ ರೀತಿ ಮಹಿಳೆಯರಿಗೆ ಅನುಕೂಲ ಆಗುತ್ತೆ ಅಂತ. ಇದನ್ನು ಬಿಟ್ಟರೆ ಬೇರೆ ರಾಜಕೀಯವಾಗಿ ಏನು ಚರ್ಚೆ
ಅಂದರೆ ಈ ಚರ್ಚೆಗೆ ಮೇಡಮ್ ಅವ್ರು ಡೆಲ್ಲಿಗೆ ಹೋಗಿರುವಂಥದ್ದೇ ಒಂದು ಪುಷ್ಟಿ ಕೊಟ್ಟಿದೆ.
ಅಲ್ಲ, ಹೋಗಿದ್
ಚರ್ಚೆ ಆಗೋದಕ್ಕೆ ಶಾಸಕರು ಡೆಲ್ಲಿಗೆ ಹೋಗಿರುವಂಥದ್ದೇ ಒಂದು ಮೇನ್.
ಹಾಂ ಗೊತ್ತಿಲ್ಲ. ನಾನು ಬೆಳಗ್ಗೆಯಿಂದ ಕಾರ್ಯಕ್ರಮದಲ್ಲಿ ನಾನು ಮೊದಲು ಚಿಕ್ಕಬಳ್ಳಾಪುರದಲ್ಲಿದ್ದೆ, ಇಲ್ಲಿ ಮತ್ತೆ ಶಾಸಕರು ಹೋಗಿದ್ದಾರಾ?
ಮೇಡಮ್, ಮತ್ತೆ 6 ಜನ ಹೋಗಿದ್ದಾರೆ,
ಹೋಗಿದ್ದಾರೆ ಮೇಡಮ್.
ಹೌದು, ಮತ್ತೆ ಇವತ್ತು.
6 ಜನ ಡೆಲ್ಲಿಗೆ ಹೋಗಿದ್ದಾರೆ.
ಖಂಡಿತವಾಗ್ಲೂ ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ.
ಏನು ಹೇಳ್ತೀರಾ ಮೇಡಮ್ ಆ ಶಾಸಕರಿಗೆ?
ಯಾವ ಕಾರಣಕ್ಕೆ, ಒಂದು ನಿಮಿಷ, ಯಾವ ಕಾರಣಕ್ಕೆ ಹೋಗಿದ್ದಾರೆ ಅಂತ ನನಗೆ ಗೊತ್ತಿಲ್ಲ.
ಯಾಕಂದರೆ ಗೊಂದಲ ಸೃಷ್ಟಿ ಆಗ್ತಾ ಇದೆ.
ಸೊ ಬಹುಶಃ ಶಾಸಕರು ಹೋದಂಥವ್ರನ್ನ ತಾವು ಅಲ್ಲಿನೂ ಮಾಧ್ಯಮದವ್ರು ಇದ್ದಾರೆ, ಕೇಳೇ ಕೇಳ್ತಾರೆ, ಅವ್ರು ಖಂಡಿತ ಹೇಳ್ತಾರೆ.
ನಿಮ್ಗೇನೋ ಫೋನ್ ಬಂದಿತ್ತಾ ಮೇಡಮ್ ಡೆಲ್ಲಿಗೆ ಹೋಗಿ?
ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಮೇಡಮ್, ಅಲ್ಲ ಮೇಡಮ್, ಪವರ್ ಶೇರಿಂಗ್ ಬಗ್ಗೆ ಏನಾದರೂ ಮಾತುಕತೆ ಮೊದಲೇ ಆಗಿತ್ತಾ ಅಂತ?
ಅದ್ರ ಬಗ್ಗೆ ನನಗೆ ಗೊತ್ತೇ ಇಲ್ಲ ರೀ. ಮಾತುಕತೆ ಆಗೋದು ಹೈಕಮಾಂಡ್ ಎದುರುಗಡೆ ಆಗಿರುತ್ತೆ, ನಮಗೇನು ಗೊತ್ತು ಅದ್ರ
ಇಲ್ಲ
ಅಂದರೆ DK Shivakumar
ಬಗ್ಗೆ.
madam, DKಶಿ.
ಅವರು ಕಷ್ಟಪಟ್ಟಿದ್ದಾರೆ ಮೇಡಮ್ ಸರ್ಕಾರ ಬರೋದಕ್ಕೂ ಕೂಡ.
ನೋಡಿ, ಅಧ್ಯಕ್ಷರಾಗಿ ರಾತ್ರಿ ಹಗಲು ಅವರು ಕೆಲಸ ಮಾಡಿದ್ದಾರೆ, ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಸಾಹೇಬರು ಕೆಲಸ ಮಾಡಿದ್ದಾರೆ, ಈ ರಾಜ್ಯದ ಪ್ರತಿಯೊಬ್ಬ ಕಾರ್ಯಕರ್ತ ಕೂಡ ಕೆಲಸ ಮಾಡಿದ್ದಾರೆ, ಮತದಾರ ಪ್ರಭುಗಳು ಕೂಡ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಮುಂದೆ ಏನೇ ಇದ್ರೂ ಕೂಡ ಹೈಕಮಾಂಡ್ ಇರ್ತಾರೆ.